ನಮೋ ಭಗವತೆ ವಾಸುದೇವಾಯ ನಮಃ. ಅಮ್ಮ, ತರಕಾರಿ ತಗೊಳ್ತಿ, ಬಾಯ್.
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 ಸೈಕಲ್.
ಬೀನ್ಸ್ ಹೇಗೆ?
ಬೀನ್ಸು ಕಾಲು ಕೆಜಿಗೆ 30 ರೂಪಾಯಿ. ಕಾಲು ಕೆಜಿ ಸಾಕಾ? ಹಾಂ.
ಬೆಂಡೆಕಾಯಿ ಹೆಂಗೆ?
ಬೆಂಡೆಕಾಯಿ ಕಾಲು ಕೆಜಿಗೆ 20.
ಹಾಕುತ್ತೀನಿ ನಾನು.
ಆಯ್ತು, ಆಯ್ತು, ಆಯ್ತು. 70 ರೂಪಾಯಿ, 70 ರೂಪಾಯಿ. ತಡೀರಿ, ಚೇಂಜ್ ಕೊಡ್ತೇನೆ. 80, 90, 100 ತಗೊಳ್ಳಿ. ನಿಮ್ಮ ಮನೇಲಿ ಅಮ್ಮ ಏನ್ ಮಾಡ್ತಾ ಇದ್ದಾರೆ? ತಗೊಳ್ಳಿ, ಅಮ್ಮನ ಹತ್ರ ಈ ಬೀಜ ಹಾಕ್ಲಿಕ್ಕೆ ಹೇಳಿ, ಅವರೆ ಬೀಜ. ಹಿಡಿ, ಅಮ್ಮನ ಹತ್ರ ಅವರೆ ಬೀಜ ಹಾಕ್ಲಿಕ್ಕೆ ಹೇಳಿ. ಟಾಟಾ.
ಟಾಟಾ. ಮಾರ್ಕೆಟಿಂದವ ಬೀರ ಚೆಂಡುಕೊಡು. ಇಲ್ಲಿ ಬಂದ ಸೂರ್ಯದ ಹೋದ, ಚಂದ ಮೇಲೆ ಬಂದ, ಸಿಗುತ್ತಾರೆ ಅಂದ, ನೋಡಿ ಎಂತ ಚಂದ, ನೈಟಿ ಅದು ಮಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ನೀನಾಡು ಮಾತಲ್ಲ ನೀನಿನಂತೆ ನಗುವ ನಗುವಂದು ಹೂವಿನಂತೆ, ನೀನೊಂದು ಶಕುನ ಅಂತೆ, ಮಗುವೇ ನೀ ನನ್ನ ಪ್ರಾಣನಂತೆ, ನನ್ನ
ಎಂತ ಮಾಡ್ತಾ ಇದ್ದೆ? ಅವರೆ ಬೀಜ ಹಾಕ್ತಾ ಇದ್ದೆ. ಹಾಕು, ಇನ್ನೊಂದು ಹಾಕು. ಹಾಕು, ಹಾಕು. ಸಾಕು, ಮೂರು ಸಾಕು, ಸಾಕು. ವೆರಿ ಗುಡ್, ಜಾಣ. ಹಾ, ಈಗ ನೀರ್ ಹಾಕೋ ಇದಕ್ಕೆ. ನೀರ್ ತಕೊಂಡು ಹೋಗ್ತೀಯಾ? ಹಾ. ಅದೆಂತದು? ಖಾರ.
ಮೆಣಸಿನ ಬೀಜ ಕಣ ತಗ.
ಹಾ, ಹಾಕನಾ? ನಾಳೆ ಹಾಕನಾ? ಸರಿ, ನೀ ಬಾ ಒಳಗೊಪ್ಪನ ಈಗ.